ನಮಸ್ತೆ ಕರ್ನಾಟಕ, ಎಲ್ರು ಹೆಂಗದಿರಿ? ನಾನಂತೂ ಆರಾಮದನಿ, ನೀವು ಆರಾಮದಿರಿ ಅಂತ ಅನ್ಕೊಂಡೇನಿ. ಇವತ್ತು ನಾವು ಹೊಂಟಿರೋ ಪ್ಲೇಸ್ ಬಂದು ಕರ್ನಾಟಕದಲ್ಲೇ ಪವರ್ಫುಲ್ ದೇವಸ್ಥಾನದಲ್ಲಿ ಇದು ಒಂದು. ಆ, ಇಲ್ಲಿಗೆ ಹೋಗಿ ಹೋಗಿರೋರ್ ಹರಕೆ ತಿ- ಈಡೇರಿಲ್ಲ ಅನ್ನಂಗೆ ಇಲ್ಲ, ಎಲ್ಲ ಹರಕೆನೂ ಈಡೇರವು. ಅಂತ ದೇವಸ್ಥಾನಕ್ಕೆ ಇವತ್ತು ಆ, ನಾವು ಹೊಂಟವಿ. ನಿಮಗೂ ತೋರಿಸ್ತೀನಿ ಅದೆಲ್ಲೈತಿ ಏನು ಅಂತ. ಆಮೇಲೆ ಬೆಂಗಳೂರಿಂದ ಹೆಂಗೆ ಹೋಗೋದು ಅಂತ ವಿಡಿಯೋ ಲಾಸ್ಟಲ್ಲಿ ಹೇಳ್ತೀನಿ, ವಿಡಿಯೋ ಲಾಸ್ಟ್ವರೆಗೂ ನೋಡ್ರಿ. ಆಮೇಲೆ ಪ್ರಪಂಚದಲ್ಲೇ ಅತಿ ಎತ್ತರವಾದ ಮಿಶ್ರ ಲೋಹದ್ದು ಚಾಮುಂಡೇಶ್ವರಿ ವಿಗ್ರಹ ಇರೋದು ಇಲ್ಲೇನೆ, ಬೇರೆ ಎಲ್ಲೂ ಇಲ್ಲ. ತೋರಿಸ್ತಾನೆ ಬರ ಅದೆಲ್ಲೈತಿ ಏನು ಅಂತ. ಇದೇ ಚಾಮುಂಡೇಶ್ವರಿ ದೇ- ದೇವಸ್ಥಾನ. ಈ ದೇವಸ್ಥಾನ ಬಂದು ಗೌಡಿಗೆರೆ ಅನ್ನೋ ಊರಲ್ಲೈತಿ, ಚನ್ನಪಟ್ಟಣ ಹೋಬಳಿ, ರಾಮ ರಾಮನಗರ ಡಿಸ್ಟಿಕ್ಕು. ಇಲ್ಲಿ ಬಂದು ಯಾರೇ ಆಗಲಿ ಹರಕೆ ಹೊತ್ಕೊಂಡು ಇಲ್ಲಿ ಕಾಯಿ ಕಟ್ಟಾರಲ್ಲ, ಈ ಥರ ಕಾಯಿ ಕಟ್ಟಿದರೆ ಅವ್ರದ್ದು ಏನೇ ಹರಕೆ ಇದ್ದರೂ ತೀರುತ್ತೆ ಅಂತ ಇಲ್ಲಿ ಎಲ್ಲರೂ ಹೇಳ್ತಾರೆ. ಅದೇ ಥರ ಇರೋದಿಲ್ಲಿ, ಯಾರೂ ಹರಕೆ ಮಿಸ್ ಆಗಿಲ್ಲ ಅಂತಲೇ ಹೇಳ್ತಾರೆ ಇಲ್ಲಿ. ನೀವು ಸ್ಟಾರ್ಟಿಂಗ್ ಬಂದು ಇಲ್ಲಿ ಅಮ್ಮನವ್ರ ದರ್ಶನ ಮಾಡಬೇಕು. ಇಲ್ಲಿ ದರ್ಶನ ಮಾಡ್ಕೊಂಡು ಆಮೇಲೆ ಇಲ್ಲಿ ಕೌಂಟ್ರ್ ಇರುತ್ತೆ. ಈ ಕೌಂಟ್ರಲ್ಲಿ ಕಾಯಿ ತಗೊಂಡು ಅಲ್ಲಿ ಕಾಯಿ ತೊಗೊಂಬಂದು ಹೋಗಿ ಅಲ್ಲಿ ದೇ ದೇವಿ ಹತ್ರ ನಿಮಗೆ ಅದನ್ನ ಇಳೆ ತೆಗೆದು ಕೊಡ್ತಾರೆ. ಅದನ್ನ ತೊಗೊಂಬಂದು ಇಲ್ಲಿ ಈ ಬಸಪ್ಪನವ್ರ ಗದ್ಗೆನ ಏಳು ಸರಿ ಸುತ್ತಿ ಆಮೇಲೆ ಇಲ್ಲಿ ಕಟ್ಟಬೇಕು. ಇಲ್ಲಿ ಕಟ್ಟಬೇಕಾದ್ರೆ ನೀವು ಏನು ಅನ್ಕೊಂಡಿರ್ತೀರೋ ಅಥವಾ ನಿಮಗೇನು ಹರಕೆ ಇರುತ್ತೋ ಅದನ್ನ ಹೇಳಿ ಕಟ್ಟಿ, ಒಂದನೇ ಒಂದು ವಾರದಿಂದನೂ ಏಳು ವಾರ ತನಕ ನೀವು ಎಷ್ಟು ಸರಿ ಆದರೂ ಬರ್ತೀವಿ ಅಂತ ಹೇಳಿ ಕಟ್ಟಬೇಕು. ಅದನ್ನು ಮೂರು ತಿಂಗಳಲ್ಲಿ ಬಂದು ಹೋಗ್ಬೇಕು. ನೀವು ಒಂದು ಸರಿ ಆದರೂ ಬರ್ಬೋದು, ಮೂರು ಸರಿ ಆದರೂ ಬರ್ಬೋದು, ಐದು ಸಾರಿ, ಏಳು ಸಾರಿ, ಎರಡು ಸಾರಿ ಆದರೂ ಬರ್ಬೋದು. ಆದ್ರೆ ಅದು ಮೂರು ತಿಂಗಳಲ್ಲೇ ಆಗಬೇಕು. ಜನ ಅಂತೂ ಯಾವಾಗಲೂ ರಶ್ ಅಂದ್ರೆ ರಶ್, ಜನ ಜನ ತಪ್ಪದೇ ಇಲ್ಲ ಇಲ್ಲಿ. ನೋಡು, ನಮ್ಮ ಮಂಜಣ್ಣನ ಬಂದು ಕಾಯಿ ಕಟ್ದ, ಒಳ್ಳೆ ಹುಡುಗಿ ಸಿಗ್ಲಿ ಅಂತ ಕಟ್ಟಾನೆ. ಹ್ಞೂ, ಮುಖದಾಗ ಖುಷಿ ನೋಡು, ಒಳ್ಳೆ ಹುಡುಗಿ ಸಿಗ್ಲಿ ಅನ್ನತಿಯ.
ಅನಿಸ್ತಾ ಚುಮ್ಮ ಚುಮ್ಮ ಅನಿಷ್ಟ.
ಸಿಗದೇನ್ ಬೇಡ, ಸಿಕ್ಕಿರೋದು ಲೈಫ್ನಾಗ ಬಂದ್ರೆ ಸಾಕು. ಬೇಡ, ಸಿಗದೇನ್ ಬೇಡ, ನಾವ್ ಅನ್ಕೊಂಡ್ರೆ ಕೆಲಸ ಆದ್ರೆ ಸಾಕು, ಸಿಕ್ಕಿರೋರ್ ಲೈಫಲ್ಲಿ ಉಳ್ಕೊಂಡ್ರೆ ಸಾಕು.
ಸಿಕ್ಕಿರೋರ್ ಲೈಫಲ್ಲಿ ಉಳ್ಕೊಂಡ್ರೆ ಸಾಕು.
ಅವಳು ನನಗೆ ಲೈಫಲ್ಲಿ ಸಿಗಲ್ಲ ಕಣ, ಅವಳು ನನಗೆ ಸಿಗಲ್ಲ, ನಾನ್ ಮರೆಯಲ್ಲ.
ಈ ಚಾಮುಂಡೇಶ್ವರಿ ವಿಗ್ರಹ ಏನೈತಲ್ಲ, ಇದು ಅರವತ್ತು ಅಡಿಯಷ್ಟು ಹೈಟ್ ಐತೆ ನೆಲದಿಂದ. ಇದು ಪಂಚಲೋಹದಲ್ಲಿ ಮಾಡಿರೋದು. ಪಂಚಲೋಹ ಅಂದರೆ ಬಂಗಾರ, ಬೆಳ್ಳಿ, ಕಂಚು, ತಾಮ್ರ ಮತ್ತು ಕಬ್ಬಣ. ಇದಿಷ್ಟರಲ್ಲಿ ಇದಿಷ್ಟು ಸೇರಿ ಮಾಡಿದ್ರೆ ಅದನ್ನು ಪಂಚಲೋಹ ಅಂತಾರೆ. ಅದ್ರಲ್ಲಿ ಮಾಡಿರೋದು ಇದು. ಪ್ರಪಂಚದಲ್ಲಿ ಪಂಚಲೋಹದಲ್ಲಿ ಮಾಡಿರೋ ಚಾಮುಂಡೇಶ್ವರಿ ವಿಗ್ರಹ ಇಷ್ಟು ಹೈಟ್ ಇರೋದು ಎಲ್ಲೂ ಇಲ್ಲ, ಇದೇ ಫಸ್ಟ್ ಇರೋದು. ಇಲ್ಲಿ ಇನ್ನೊಂದು ವಿಶೇಷತೆ ಏನಂದ್ರೆ, ಇಲ್ಲಿ ಬಸಪ್ಪನವ್ರ ಸನ್ನಿಧಿ ಇದು. ನಿಮ್ಮದು ಏನಾದರೂ ಹರಕೆ ಅಥವಾ ಏನಾದ್ರು ಇತ್ತು ಅಂದ್ರೆ, ಅಥವಾ ಏನಾದರೂ ಕೆಲಸ ಮಾಡ್ತೀರಾ, ಹುಷಾರಿಲ್ಲ, ಅದು ಇದು ಏನೇ ಆಗಲಿ, ಏನಾರು ಇತ್ತು ಅಂದ್ರೆ ಅವ್ರ ಹತ್ರ ಕೇಳ್ಬೋದು. ಇಲ್ಲಿ ಬಸಪ್ಪನವ್ರ ಹತ್ರ ಅವರು ಎಲ್ಲದಕ್ಕೂ ನಿಮಗೆ ಆಶೀರ್ವಾದ ಮಾಡ್ತಾರೆ. ಆಗುತ್ತೆ ಅನ್ನಂಗಿದ್ರೆ ಅಥವಾ ಆಗಲ್ಲ ಅನ್ನಂಗಿದ್ರೆ ಏನೇ ಇದ್ರೂ ಆಶೀರ್ವಾದ ಮಾಡ್ತಾರೆ. ಇಲ್ಲಿ ಇಲ್ಲಿದ್ದಾರೆ ನೋಡ್ರಿ ಬಸಪ್ಪನವ್ರು. ಇಲ್ಲಿ ಈ ಥರ ಆಶೀರ್ವಾದ ಮಾಡ್ತಾರೆ ಅವರು. ನೀವು ಅನ್ಕೊಂಡಿದ್ದು ಆಗುತ್ತೋ ಆಗಲ್ಲ ಅಂತ ಏನಾದರೂ ಇದ್ರೆ ಇಲ್ಲಿ ಆಶೀರ್ವಾದ ಮಾಡ್ತಾರೆ. ಇನ್ನೊಂದೇನಂದ್ರ, ನಿಮಗೆ ದೃಷ್ಟಿ ಆಯ್ತು, ಆಮೇಲೆ ನಿಮ್ಮನ್ ಕಂಡ್ರೆ ಯಾರಿಗಾರ ಆಗಲ್ಲ ಅನ್ನಂಗಿದ್ರ, ಹೊಟ್ಟೆ ಕಿಚ್ಚಿದ್ರ ಅಂಥದ್ದು ಏನೇ ಇದ್ರು ಇಲ್ಲಿ ಉಪ್ಪು ತಂದು ಹ್ಮ್, ಇಲ್ಲಿ ಹಾಕಿದ್ರ ಅದು ಎಲ್ಲ ದೃಷ್ಟಿ ಅದು ಏನೋ ಇದ್ರು ಹೋಗುತ್ತೆ ಅಂತ ಇಲ್ಲಿ ನಂಬಿಕೆ. ಅಲ್ಲಿ ನೋಡಿ ಎಲ್ಲ ಹಾಕಾಕೊಂತಾರೆ. ಈ ತರ ಇಳೆದಾಗೋದು ಹಾಕ್ಬೇಕು. ಇಲ್ಲಿ ಇನ್ನೊಂದು ವಿಶೇಷ ಏನಂದ್ರ, ಯಾವಾಗಲೂ ಅನ್ನದಾಸೋಹ ಇರ್ತೈತಿ. ದಿನದ ಇಪ್ಪತ್ನಾಲ್ಕು ಗಂಟೆನೂ ಯಾವಾಗಾದ್ರೂ ಹೋಗ್ರಿ, ಯಾವಾಗಾದ್ರೂ ಬರ್ರಿ, ಅನ್ನದಾಸೋಹ ಇದ್ದ ಇರ್ತೈತಿ. ಇಲ್ಲಿ ಕಾಣಿಸ್ತಿದೆಯಲ್ಲ ಬಸ್ಸು, ಈ ಬಸ್ಸು ಬಸಪ್ಪನವರ ರಥ ಅಂತ. ಈಗ ನೀವೇನಾದ್ರೂ ಅವ್ರನ್ನ ಮನೆಗೆ ಕರ್ಕೋಬೇಕು ಅಥವಾ ಯಾವ್ದಾದ್ರು ಫಂಕ್ಷನ್ ಗಿಂಕ್ಷನಿಗೆ ಇನ್ವೈಟ್ ಮಾಡ್ಬೇಕಂದ್ರ ಅವರು ಬರೋದ ಇದ್ರಾಗ ಬಸಪ್ಪನವ್ರ ರಥ ಅಂತ ಇದೈತಲ್ಲ, ಇದ್ರಲ್ಲೇ ಅವರು ಬರೋದು. ಅದು ಏನೇ ಇದ್ರು ಇದ್ರಲ್ಲೇ. ಬೆಂಗಳೂರಿಂದ ಹೋಗಂಗಿದ್ರ ಫಸ್ಟು ಬಿಡದಿಗೆ ಹೋಗ್ಬೇಕು. ಬಿಡದಿಯಿಂದ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇಲಿ ಮೂವತ್ತೆರಡು ಕಿಲೋಮೀಟ್ರ್ ಹೋದ್ರೆ ಅಲ್ಲಿ ಚಿಕ್ಕಮಗಳೂರು ಅಂತ ಬರುತ್ತೆ. ಚಿಕ್ಕಮಗಳೂರಿಂದ ರೈಟಿಗೆ ತೊಗೊಂಡ್ರೆ ಅಲ್ಲಿಂದ ಕರೆಕ್ಟಾಗಿ ಹದಿನಾರು ಕಿಲೋಮೀಟ್ರ್ ಆಗುತ್ತೆ ಗೌಡಗೆರೆ ಅಂತ. ಅದೇ ನಿಯರೆಸ್ಟ್ ರೋಡ್ ಅಂದರೆ ಬೆಂಗಳೂರಿಂದ ಹೋಗೋಕ್ಕೆ.